ಮದನ್, ಈ ವಾತಾವರಣ ತುಂಬಾ ಚೆನ್ನಾಗಿದೆ ಅಲ್ವಾ?
ಹೌದು ದಿವ್ಯಾ, ತುಂಬ ಚೆನ್ನಾಗೈತೆ ಇಲ್ಲಿ. ಹ್ಮ್ ಒಂದ್ಸಲ ಬಂದಿದ್ವಲ್ವಾ, ಈಗ ಬಂದಿರೋದು ತುಂಬ ಸಂತೋಷ ಆಯಿತು. ಏನೋ ಮಾತಾಡಬೇಕು ಅಂತ ಕರ್ಕೊಂಬಂದೆ ಇಲ್ಲಿಗೆ. ಹಾಂ, ಏನು ಮಾತಾಡಬೇಕು ದಿವ್ಯಾ?
ಏನು ಇಲ್ಲ ರೀ, ಹಿಂಗೆ ಸುಮ್ಮನೆ ಕಷ್ಟ ಸುಖ ಮಾತಾಡೋಣ ಅಂತ ಕರ್ಕೊಂಬಂದೆ. ಹಾ, ನೀವು ಬೇರೆ ಟೆನ್ಷನ್ ಅಲ್ಲಿ ಇರ್ತೀರ ಅಲ್ವಾ, ಆನ್ಲೈನ್ ವರ್ಕು ಅದು ಇದು ಅಂತನ, ಅದಕ್ಕೆ ಸ್ವಲ್ಪ ಫ್ರೀಯಾಗಿ ಇಲ್ಲಿ ಯಾರು ಇರಲ್ಲ, ಮಾತಾಡೋಣ ಅಂತ ಬಂದೆ. ಹ್ಮ್
ಹೌದಾ, ಸರಿ, ಏನು ಹೇಳು ದಿವ್ಯಾ? ಹಾಂ, ಏನು ಕರ್ಕೊಂಬಂದಿದ್ದು ಇಲ್ಲಿಗೆ? ಏನು ಹೇಳ್ಬೇಕಾಗಿತ್ತು? ಮನೇಲಿ ಹೇಳ್ಬೋದಾಯ್ತಲ್ಲ ಏನಾದರೂ ಹೇಳಂಗಿದ್ರೆ.
ಹಂಗಲ್ಲ ರೀ, ನಿಮ್ಮ ಮೂಡ್ ಹೆಂಗಿರುತ್ತೋ ಏನೋ, ಈ ಕಡೆ ಒಂದ್ ಸ್ವಲ್ಪ ಹಸಿರು ವಾತಾವರಣಕ್ಕೆ ಬಂದ್ರೆ ಸ್ವಲ್ಪ ಮೂಡ್ ಚೇಂಜ್ ಆಗುತ್ತೆ, ನೀವು ಒಂದ್ ಸ್ವಲ್ಪ ಕಾಮ್ ಆಗಿರ್ತೀರಾ ಅಂತ ಈ ಕಡೆ ಕರ್ಕೊಂಬಂದೆ. ನಿನ್ನೆ ಬೇರೆ ಆ ಥರ ಎಲ್ಲ ಮಾತಾಡಿದ್ಕೆ ನೀವು ಬೇಜಾರು ಮಾಡ್ಕೊಂಡು ಹೋದ್ರಲ್ವಾ, ಅದಕ್ಕೆ ಇವತ್ತು ಈ ಕಡೆ ಕರ್ಕೊಂಬಂದೆ, ನಿಮ್ಮ ಮನ್ಸಿಗೆ ಸಮಾಧಾನ ಆಗ್ಲಿ ಅಂತನ. ಹ್ಮ್ ತುಂಬಾ ಚೆನ್ನಾಗೈತಲ್ವಾ ಇಲ್ಲಿ ವಾತಾವರಣ?
ಹೌದು ದಿವ್ಯಾ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೆ ತುಂಬ ಸಂತೋಷ ಆಗುತ್ತೆ, ಇಲ್ಲೇ ಇರೋಣ ಅನ್ಸುತ್ತೆ.
ಹೌದು, ಹಾ, ಇಲ್ಲಿದ್ರೆ ಪ್ರಪಂಚನೇ ಮರ್ತು ಬಿಡ್ತೀನಿ ನಾನು. ಹಾ, ತುಂಬಾ ಹಸಿರು ವಾತಾವರಣ ಅಲ್ವಾ, ಅದಕ್ಕೆ ಕರ್ಕೊಂಬಂದೆ. ಅದು ಏನೋ ಹೇಳ್ಬೇಕಿತ್ತು, ನೀವು ಬೇಜಾರು ಮಾಡ್ಕೊಳ್ಳಲ್ಲ ತಾನೇ?
ಪರವಾಗಿಲ್ಲ ಹೇಳು ದಿವ್ಯಾ, ಏನು ಅಂತ ಹೇಳು. ಏನೋ ಹೇಳ್ಬೇಕು ಅಂತ ಇಲ್ಲಿಗಾನ ಕರ್ಕೊಂಬಂದೆ, ಆವಾಗಿಂದ ಹೇಳ್ತೀನಿ ಹೇಳ್ತೀನಿ ಅಂತಲೇ ಇದೆಯಾ, ಏನು ಅಂತ ಕೇಳಿದೆ ಹೇಳ್ತಾನೆ ಇಲ್ಲ. ಪರವಾಗಿಲ್ಲ ಹೇಳು ಏನು ಅಂತ.
ಏನೂ ಇಲ್ಲ ರೀ, ಅದು ನೀವು ಈ ಬೆಟ್ಟಿಂಗು, ಆನ್ಲೈನ್ ಕೆಲಸ ಅದು ಇದು ಅಂತನ ಬಿಟ್ಬಿಟ್ಟು ಈಗ ಅದು ಮತ್ತೆ ಸಾಲ ಗಿಲ ಅಂತ ಮಾಡ್ಕೊಂಡೆ ಯಾವ್ದಾದ್ರೂ ಜಾಬ್ಗೆ ಹೋಗ್ರಿ. ಹ್ಞೂ, ಆವಾಗಾದ್ರೆ ಈ ಸಾಲ ಗಿಲನೂ ತೀರಿಸ್ಬೋದು, ಮುಂದಕ್ಕೆ ಜಾಸ್ತಿ ಸಾಲ ಆಗೋದನ್ನು ತಪ್ಪುತ್ತೆ. ಅದಕ್ಕೆ ಹ್ಞೂ ದಯವಿಟ್ಟು ನನ್ನ ಮಾತು ಕೇಳಿ.
ನೋಡ್ ದಿವ್ಯಾ, ನಿನ್ನ ಮಾತೆಲ್ಲ ಕೇಳಕ್ಕಾಗಲ್ಲ ನನಗೆ. ಆನ್ಲೈನಲ್ಲಿ ಹೆಂಗ್ ದುಡಿಯೋದು ಅಂತನೂ ಗೊತ್ತು, ಹಾಂ, ಕಳ್ಕೊಂಡಿರೋದು ವಾಪಸ್ ತಗೊಳ್ಳೋದು ಗೊತ್ತು. ನೀನು ನನಗೆ ಅಡ್ವೈಸ್ ಮಾಡಕ್ ಬರಬೇಡ. ಇದನ್ನ ಹೇಳಕ್ಕೆ ನಾ ಇದು ಇಲ್ಲಿಗನವ ಕರ್ಕೊಂಬಂದಿದ್ದು. ಅವತ್ತೇ ಹೇಳಿದೀನಿ ತಾನೆ, ನನಗೆ ಯಾರ ಕೈ ಕೆಳಗೂ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ, ನನಗೆ ಗೊತ್ತಿದೆ ಕಳ್ಕೊಂಡಿರೋ ದುಡ್ಡನ್ನ ಹೆಂಗ್ ತಗೋಬೇಕು ಅಂತ ಅಂತ ಹೇಳಿದ್ಮೇಲೂ ಮತ್ತೆ ಅದೇ ಅದೇ ಪ್ರಶ್ನೆ ಕೇಳ್ತಾ ಇದೆಯಾ? ಹಾಂ ದಿವ್ಯಾ, ಮತ್ತೆ ಈ ಥರ ಪ್ರಶ್ನೆ ಕೇಳಬೇಡ. ನಾನು ಆನ್ಲೈನಲ್ಲಿ ಕಳ್ಕೊಂಡಿರೋದನ್ನ ಅದರಲ್ಲೇ ದುಡಿತೀನಿ, ನೋಡ್ತಾ ಇರು. ಹಾಂ, ನಾನು ಅಂದ್ರೆ ಏನು ಅನ್ಕೊಂಡಿದೀಯಾ? ಹಾಂ, ನೀನು ನನ್ನ ಮದುವೆ ಆಗಿದ್ದೆ ಮನೇಲೆ ಕೂತ್ಕೊಂಡು ಲಕ್ಷ ಲಕ್ಷ ದುಡಿತೀನಿ ಅಂತ ತಾನೆ. ಈಗ ನೋಡಿದ್ರೆ ಏನೋ ಒಂದು ಎರಡು ಲಕ್ಷ ಸಾಲ ಮಾಡಿರೋದಕ್ಕೆ ಈ ಥರ ಹೇಳ್ತಾ ಇದೆಯಲ್ಲ, ಆನ್ಲೈನ್ ವರ್ಕ್ ಎಲ್ಲ ಬೇಡ ಅದು ಇದು ಅಂತಾನ. ಹಾಂ, ನನಗಿದೆಲ್ಲ ಇಷ್ಟ ಆಗಲ್ಲ ದಿವ್ಯಾ.
ಅಯ್ಯೋ, ನಾನು ನಿಮ್ಮೊಳ್ಳಕ್ಕೆ ಹೇಳ್ತಾ ಇದೀನಿ ಕಣ್ರಿ, ಈಗಲೇ ಎರಡು ಲಕ್ಷ ಸಾಲ ಮಾಡ್ಕೊಂಡಿದ್ದೀರಾ. ಈ ಸಾಲಗಾರರು ಯಾವಾಗ ಮನೆ ಬರ್ತಾರೆ ಅಂತನೂ ಗೊತ್ತಿಲ್ಲ. ಅದಕ್ಕೆ ಇದೆಲ್ಲ ಬೇಡ, ಬೆಟ್ಟಿಂಗು, ಆನ್ಲೈನಾಗ ಆಡೋದು, ಈ ಆನ್ಲೈನಾಗೆ ರಮ್ಮಿ ಆಡೋದು ಅದೆಲ್ಲನ ತುಂಬ ಲಾಸ್ ಆಗುತ್ತಂತೆ, ತುಂಬ ಜನ ಹೇಳಿದ್ದಾರೆ. ನೀವೇನ್ರಿ ನನ್ನ ಮಾತೇ ಕೇಳಲ್ಲ, ಈಗಲೇ ಎರಡು ಲಕ್ಷ ಸಾಲ ಮಾಡ್ಕೊಂಡಿದ್ದೀರಾ, ಅದನ್ನ ಹೆಂಗೆ ತೀರ್ಸೋದು ಅಂತ ಯೋಚನೆ ಮಾಡೋದು ಬಿಟ್ಟು ಮತ್ತಷ್ಟು ಸಾಲ ಮಾಡ್ಕೊಂಡು ಮತ್ತೆ ಆನ್ಲೈನು ಅದು ಇದು ಅಂತೇಳಿ ಗೇಮ್ ಆಡ್ಬಿಟ್ಟು ಆಮೇಲೆ ಅದೇನೇನೋ ಶೇರ್ ಮಾರ್ಕೆಟಲ್ಲಿ ಹಾಕ್ಬಿಟ್ಟು ಎಲ್ಲ ಲಾಸ್ ಮಾಡ್ಕೊಂಡ್ರೆ ಹಾಂ ನಮ್ಮ ಮರ್ಯಾದೆ ಏನಾಗಲ್ಲ ಹೇಳ್ರಿ. ಹಾಂ, ಎಲ್ಲರೂ ಆಡ್ಕೊಂಡು ನಗ್ತಾರೆ. ಸುಮ್ಮನೆ ಅಲ್ಲಿ ಮಾತಾಡಿದ್ರೆ ಜಗಳ ಮಾಡ್ತೀರಾ ಅಂತಾನೆ ಇಲ್ಲಿಗಾನ ಕರ್ಕೊಂಬಂದಿದ್ದು. ನೀ ದಯವಿಟ್ಟು ನನ್ನ ಮಾತು ಕೇಳಿ.
ನಿನ್ನ ಮಾತು ಕೇಳಲ್ಲ, ಯಾರ ಮಾತು ಕೇಳಲ್ಲ ನಾನು. ಹಾಂ, ನಾನು ಆಲೇನೆ ಈ ಒಂದು ಮೂರು ವರ್ಷದಿಂದ ನಾ ಇದೇ ಕೆಲಸನೇ ಮಾಡ್ತಾ ಇದ್ದೀನಿ. ಕೆಲವೊಂದ್ಸಲಿ ಲಾಸ್ ಆಗುತ್ತೆ, ಕೆಲವೊಂದ್ಸರಿ ಲಾಭನೂ ಆಗುತ್ತೆ. ಹಾಂ, ಇಷ್ಟು ದಿನ ಚೆನ್ನಾಗಿ ದುಡಿತಾ ಇದ್ದೆ, ಅವಾಗೇನು ಹೇಳ್ತಾ ಇರಲಿಲ್ಲ. ಈಗ ಒಂದು ಸ್ವಲ್ಪ ಒಂದು ಎರಡು ಲಕ್ಷ ಸಾಲ ಮಾಡಿರೋದಕ್ಕೆ ಕೆ ಅದೆಲ್ಲ ಮಾಡೋದು ತಪ್ಪು ಅಂತ ಹೇಳ್ತಾ ಇದೆಯಲ್ಲ ದಿವ್ಯಾ, ನೀನೇನು ನನಗೆ ಹೇಳ್ಬೇಕಾಗಿಲ್ಲ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತನಾ.
ಎರಡು ಲಕ್ಷ ತಾನೇ ಹೋಗಿರೋದು. ಹಾಂ, ನೋಡ್ತಾ ಇರು, ಯಾರ ಹತ್ರನಾದ್ರೂ ಒಂದು ಐವತ್ತು ಸಾವಿರ ಸಾಲ ಸಿಗಲಿ, ಅದಕ್ಕೆ ಐವತ್ತು ಸಾವಿರ ಸಾಲ ಇಸ್ಕೊಂಡ್ರೆ ಐದು ಲಕ್ಷ ರೂಪಾಯಿ ದುಡಿತೀನಿ ಅಂತ ಕೆಪಾಸಿಟಿ ಇದೆ ನನಗೆ. ಹಾಂ, ಅಷ್ಟು ಬುದ್ಧಿವಂತ ನಾನು. ಹಾಂ, ನಿನಗೆ ನನ್ನ ಬಗ್ಗೆ ಇನ್ನೂ ಚೆನ್ನಾಗಿ ಗೊತ್ತಿಲ್ಲ ಅನ್ಸುತ್ತೆ, ಮೊದಲು ತಿಳ್ಕೊ. ನೀನು ನನಗೆ ಅಡ್ವೈಸ್ ಮಾಡಕ್ಕೆ ಬರಬೇಡ ಅಷ್ಟೇನೆ. ಹಾಂ, ನಡಿ ಹೋಗೋಣ. ನೀನು ನಾನಂತೂ ನಿನ್ನ ಮಾತು ಕೇಳಲ್ಲ.
ಅಯ್ಯೋ ಏನ್ರಿ, ನನ್ನ ಮಾತು ಕೇಳಲ್ಲ ಅಂದ್ರೆ? ನಾನು ನಿಮ್ಮನ್ನ ಮದ್ವೆ ಆಗಿದ್ದು ಚೆನ್ನಾಗಿ ದುಡಿತೀರಾ ಅಂತನ, ಈ ತರ ಸಾಲ ಮಾಡ್ಕೊಂತೀರಾ ಅಂದಿದ್ರೆ ನಾನು ನಿನ್ ಮದ್ವೆನೇ ಆಗ್ತಾ ಇರ್ಲಿಲ್ಲ. ಹಾ, ಯಾರನ್ನಾದ್ರೂ ಬೇರೆ ಹುಡುಗನ ಮದ್ವೆ ಆಗ್ತಿದ್ದೆ. ನನ್ನ ಮಾತು ಕೇಳಿ ಒಂದ್ ಸ್ವಲ್ಪನ, ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂತಾನ. ಹಾ
ಕವಿತಾ, ಕವಿತಾ ಬಾ ಕವಿತಾ, ಇಲ್ಲಿ ಒಳ್ಳೆ ಸೀನ್ ನಡೀತಾ ಇದೆ.
ಏನ್ರಿ ಅದು?
ನೋಡಲ್ಲಿ ದಿವ್ಯನು ದಿವ್ಯನ ಗಂಡನು ಯಾಕೋ ಜಗಳ ಮಾಡ್ಕೊಂತಾ ಇದ್ದಾರೆ. ಹ್ಮ್
ಅಯ್ಯೋ ಬಿಡ್ರಿ, ಅವ್ರು ಜಗಳ ಮಾಡ್ಕೊಂಡ್ರೆ ನಮಗೇನಾಗ್ಬೇಕಾಗೈತೆ. ಬನ್ನಿ ನಾವು ಮನೆ ಕಡೆಗೆ ಹೋಗೋಣ. ಹ್ಮ್
ಕವಿತಾ ಸುಮ್ಮನೆ ಇರು, ನೋಡೋಣ. ನನಗೆ ಹುಷಾರಿಲ್ದಿದ್ದಾಗ ಎಷ್ಟು ಅವಮಾನ ಮಾಡಿದ್ಲು ಇವಳು. ಹಾಂ, ನನ್ನ ಗಂಡ ಹಂಗೆ ಹಿಂಗೆ ಅಂತನ ಕೊಚ್ಕೊಂತ ಇದ್ಲು. ಈಗೇನಾಯ್ತು, ಯಾಕೋ ಜಗಳ ಆಡ್ತಾ ಇದ್ದಾರೆ. ನೋಡ್ಕೊಂಡು ಅದು ಯಾಕೆ ಅಂತನ ಕೇಳ್ಕೊಂಡು ಹೋಗೋಣ ಇರು. ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಹಾ,
ಹೌದು, ಆ ದೇವರೇನೆ ಬುದ್ಧಿ ಕಲಿಸ್ತಾನೆ. ಈಗ ಏನಾಯ್ತು, ಯಾಕೆ ಜಗಳ ಮಾಡ್ತಾ ಇದಾರೆ?
ಏನೋ ಏ ಯಾರಿಗ್ ಗೊತ್ತು. ಹಾ, ಯಾಕೋ ಗಂಡ ಹೆಂಡತಿ ಜಗಳ ಮಾಡ್ತಾ ಇದ್ದಾರೆ, ಬಾ.
ಮಾತಾಡ್ರಿ, ಯಾಕೆ ಸುಮ್ಮನೆ ಆದ್ರಿ? ಹಾ, ಇದೆಲ್ಲ ಬೇಕಾಗಿಲ್ಲ, ಸುಮ್ಮನೆ ಬಿಟ್ಬಿಡಿ. ಹಾ, ಏನಾದ್ರೂ ವ್ಯಾಪಾರ ಮಾಡ್ರಿ, ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ. ಅದು ಬಿಟ್ಬಿಟ್ಟು ಈ ತರ ಆನ್ಲೈನ್ ವರ್ಕು ಅದು ಇದು ಅಂತ ಹೇಳಿ ನೀವು ಹಾಳಾಗೋದಲ್ದೇನೆ ನಮ್ಮನ್ನು ಹಾಳು ಮಾಡಬೇಡ್ರಿ. ನಿಮ್ಮನ್ನೇ ನೆಚ್ಕೊಂಡು ನಾನು ನಿನ್ ಮದ್ವೆ ಆಗಿದ್ದೀನಿ. ಈ ಊರಿನ ಜನಗಳು ಎಷ್ಟು ಜನ ಕಾಯ್ತಾ ಇದಾರೆ ಗೊತ್ತಾ, ನಮ್ಮ ಸಂಸಾರ ಹಾಳಾಗ್ಲಿ ಅಂತನಾ? ಹಾ, ಅವ್ರಿಗೆಲ್ಲ ಸದ್ರ ಮಾಡಬೇಡಿ ನೀವು, ಸಾಲಾಗಿಲ್ಲ ಅಂತ ಹೇಳ್ಬಿಟ್ಟು.
ಏನ್ ಹೇಳಿದ್ರು ಅಷ್ಟೇ ದಿವ್ಯಾ, ನಾನಂತೂ ನಿನ್ನ ಮಾತು ಕೇಳಲ್ಲ, ನೀನ್ ನನ್ನ ಮಾತು ಕೇಳಬೇಕು ಅಷ್ಟೇನೆ. ಹಾ, ಸುಮ್ಮನೆ ನಡಿ, ಮನೆ ಹತ್ರ ಹೋಗೋಣ.
ನೋಡಿ ಮದನ್, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳಿದ್ರೆ ಸರಿ, ಹ್ಮ್, ಇಲ್ಲ ಅಂದ್ರೆ ಅಷ್ಟೇ ನೋಡು.
ಏನ್ ದಿವ್ಯಾ, ಏನು ಜೋರ್ ಮಾಡ್ತಾ ಇದೆಯಲ್ಲ, ಏನು ಎದುರಿಸ್ತಾ ಇದೆಯಾ? ಹಾ, ನೀನೇನು ಮಾಡೋಕ್ಕಾಗಲ್ಲ, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಾನು ನಿನ್ನ ಗಂಡನಾಗಿ ಇರ್ತೀನಿ, ಇಲ್ಲ ಅಂದ್ರೆ ಅಷ್ಟೇನೆ. ಹಾ, ಬಿಟ್ಟು ಹೋಗ್ತಾ ಇರ್ತೀನಿ. ನನಗೇನು, ಯಾರು ಬೇಕಾದ್ರೂ ಸಿಗ್ತಾರೆ ಮಸ್ತಾಗಿ ಹುಡುಗಿರು, ನೀನೊಬ್ಳೇ ಅಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಅಂದ್ರೆ ನನ್ ಬಿಡಕ್ಕೂ ತಯಾರಾಗಿದೆ, ಆದ್ರೆ ಆ ಆನ್ಲೈನ್ ವರ್ಕು ಬೆಟ್ಟಿಂಗು ಅದು ಇದು ಅಂತ ಲಾಸ್ ಮಾಡ್ಕೊಂಡಿದ್ರು ಬಿಡಕ್ ತಯಾರಿಲ್ಲ ಅಲ್ವೇ ಅದನ್ನ? ಹಾ, ಅಯ್ಯೋ ಏನಪ್ಪ, ನಿನ್ಗಂತೂ ಸ್ವಲ್ಪನೂ ಬುದ್ಧಿನೇ ಇಲ್ಲ. ಇವರಿಬ್ರು ಏನಪ್ಪ, ಯಾವಾಗ ಬಂದ್ರಿ ಇವರಿಬ್ರು? ಹಾ, ಹೌದಾ? ಅಯ್ಯೋ, ನಾನು ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಇಲ್ಲಿ ಕರ್ಕೊಂಬಂದ್ರೆ ಎಲ್ಲಿಗೋ ಆಕರಿಸ್ಕೊಂಡ್ಬಿಟ್ಟ ಈ ಚಂದ್ರು.
ಏನ್ ದಿವ್ಯಾ, ಅಯ್ಯೋ ನನ್ನ ಗಂಡ ಮನೇಲೇ ದುಡಿತಾನೆ, ಎರಡು ಲಕ್ಷ ದುಡಿತಾನೆ, ಐದು ಲಕ್ಷ ದುಡಿತಾನೆ ಅಂತ ಹೇಳ್ತಿದ್ದೆ, ಯಾಕೋ ಕೆಲಸ ಮಾಡೋದು ಬೇಡ, ವ್ಯಾಪಾರ ಮಾಡು ಅಂತ ಹೇಳ್ತಾ ಇದ್ಯಾ, ಯಾಕೆ ಏನಾಯ್ತು? ಹಾ, ಏನಾಯ್ತು ದಿವ್ಯಾ?
ನೋಡಿ ಚಂದ್ರು, ನಿಮ್ಗೂ ಇದಕ್ಕೂ ಸಂಬಂಧ ಇಲ್ಲ, ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗ್ತಾ ಇರಿ. ನೀವೇನಕ್ಕೆ ಬಂದ್ರಿ ಇಲ್ಲಿಗೆ? ಹಾ,
ಅಯ್ಯೋ ನಾನು ಕವಿತಾನು ಡೈಲಿ ಇಲ್ಲಿಗೆ ಬರ್ತೀವಿ ವಾಕಿಂಗು, ನೀವೇನಕ್ಕೆ ಬಂದ್ರಿ ಇಲ್ಲಿಗೆ? ನೀವು ಬರ್ತಾ ಇರ್ಲಿಲ್ವಲ್ಲ?
ನಾವು ಏನಕ್ಕೋ ಬಂದಿದೀವಿ, ನಾವು ಬರ್ತೀವಿ, ನಿಮಗ್ ಕಾಣ್ತಿಲ್ಲ ಅಷ್ಟೇನೆ. ನಾವು ಸಾಯಂಕಾಲದ ಹೊತ್ನ ಬರ್ತೀವಿ. ಹಾ, ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ, ವಾಕಿಂಗ್ ಬಂದಿರ ತಾನೆ, ಹೋಗಿ.
ಅಯ್ಯೋ, ಯಾಕೋ ಜಗಳ ಆಡ್ತಾ ಇದ್ದೀರಾ ಗಂಡ ಹೆಂಡ್ತಿನೋ? ಏನಾಯ್ತು ದಿವ್ಯಾ? ಹಾಂ ಮದನ್, ಏನಾಯ್ತು ಏನಾಯ್ತು ದಿವ್ಯಾ? ಯಾಕೆ ನೀನು ಬೈತಾ ಇದ್ದಾಳಲ್ಲ? ಹಾಂ, ಅಯ್ಯಯ್ಯೋ, ನಿನ್ನೆ ಬೈತಾ ಇದ್ದಾಳ ದಿವ್ಯಾ.
ಮದನ್, ನಾವು ಇಲ್ಲಿ ಮಾತಾಡೋದೆಲ್ಲ ಕೇಳಿಸ್ಕೊಂಡ್ಬಿಟ್ಟು ಹಾಡ್ಕೊಂತ ಇದ್ಯಾ? ಹಾ, ಏನ್ ನೀವೇನು ಜಗಳನೇ ಆಡಿಲ್ವಾ ನೀನು ನಿನ್ನ ಹೆಂಡ್ತಿನೂ? ಹಾ, ಸುಮ್ನೆ ಹೋಗ್ತಾ ಇರು. ಏ ಕವಿತಾ, ನಿನ್ಗೂ ಮಾಡಕ್ ಕೆಲಸ ಇಲ್ವಾ? ಇಲ್ಲಿ ಕರ್ಕೊಂಬಂದ್ ಏನ್ ಮಾಡ್ತಾ ಇದ್ದೀರಾ? ಏನ್ ದಿವ್ಯಾ, ನಮಗೂ ಕೆಲಸ ಇದೆ, ನಿಮಗ್ ಕೆಲಸ ಇಲ್ವಾ? ಇಲ್ಲಿ ಬಂದು ಬೀದಿಲ್ ಜಗಳ ಆಡಿದ್ರೆ ಸುತ್ತಮುತ್ತ ಇರೋರು ನೋಡೇ ನೋಡ್ತಾರೆ. ಹಾ, ಬೀದಿಲ್ ಜಗಳ ಆಡದೆ ಹೋಗಿ ಮನೇಲಿ ಜಗಳ ಆಡಿ. ಇಲ್ಲಲ್ಲ, ನೀವು ಜಗಳ ಆಡೋದು ಪಬ್ಲಿಕ್ ಪ್ಲೇಸ್ ಅಲ್ಲಲ್ಲ. ಓಹೋ, ಗಂಡ ಹೆಂಡತಿ ಇಬ್ರು ನಮ್ಮನ್ನ ಕಿಂಡಲ್ ಮಾಡ್ಬೇಕು ಅಂತಾನೆ ಬಂದಿರೋ ತರ ಐತೆ ನಮ್ ಜಗಳ ನೋಡ್ಬಿಟ್ಟು. ಹಾ, ಇಲ್ಲಿ ಯಾರು ಬರಲ್ಲ ಅಂತೇಳಿ ನಾನು ಇಲ್ಲಿ ಕರ್ಕೊಂಬಂದ್ರೆ ಇಲ್ಲಿಗೂ ಬಂದ್ಬಿಟ್ರಲ್ಲ ಇವರು. ಸುಮ್ಮನೆ ಹೋಗಿ ನಿಮ್ ಕೆಲಸ ನೀವು ನೋಡ್ಕೊಂಡು. ಮದನ್ ಬಾ ಮದನ್, ಮನೆ ಹತ್ರ ಹೋಗೋಣ. ಇವರಿಬ್ರು ಬಂದ್ಬಿಟ್ರು ಇಲ್ಲಿಗೆ, ಬನ್ನಿ ಹೋಗೋಣ.
ನಾನು ಬರಲ್ಲ, ಸ್ವಲ್ಪ ಕೆಲಸ ಇದೆ, ಹೋಗು ನೀನು ಮನೆ ಹತ್ರ.
ಅಯ್ಯೋ ಮದನ್, ಎಲ್ಲಿಗೆ ಹೋಗ್ತೀರಾ ನೀವು ಈಗ? ಹಾ, ಬನ್ನಿ ಹೋಗೋಣ.
ದಿವ್ಯಾ, ನಾನು ಹೇಳಿಲ್ವಾ ನನ್ನ ಫ್ರೆಂಡ್ನ ಮೀಟ್ ಮಾಡಿ ಬರಬೇಕು, ಏನೋ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ, ನೀನು ಹೋಗು ಮನೆ ಹತ್ರ.
ಅಯ್ಯೋ ಮದನ್, ಯಾಕಷ್ಟು ಜೋರ ಕಿಚ್ಚಾಡ್ತಾ ಇದ್ದೀರಾ? ಅಯ್ಯೋ ಸ್ವಲ್ಪ ಮೆತ್ತ ಮಾತಾಡಿ. ನೀವು ಮತ್ತೆ ನಿಮ್ಮ ಫ್ರೆಂಡ್ ಹತ್ರ ಸಾಲ ಗಿಲ ಮಾಡಕ್ ಹೋಗ್ತಾ ಇದ್ದೀರೋ ಹೆಂಗೆ? ಹಾ
ಹೌದು, ನನ್ನ ಹತ್ರ ಇವಾಗ ಶೇರ್ ಮಾರ್ಕೆಟಲ್ಲಿ ಅಲ್ಲೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ, ಬೆಟ್ಟಿಂಗ್ ಆಡೋದಕ್ಕೆ ದುಡ್ಡಿಲ್ಲ. ಅದಕ್ಕೆ ನನ್ನ ಫ್ರೆಂಡು ಸಾಲ ಕೊಡ್ತೀನಿ ಅಂತ ಹೇಳಿದ್ದೇನೆ, ತಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಹೋಗು ನೀನು ಮನೆಗೆ.
ಅಯ್ಯೋ ಮದನ್ ಬೇಡ ಮದನ್, ಸಾಲ ಬೇಡ, ಈಗಲೇ ತೀರ್ಸಕ್ಕಾಗಲ್ಲ. ಅದನ್ನ ಹೆಂಗ್ ತೀರ್ಸೋದಂತ ಯೋಚನೆ ಮಾಡೋದ್ ಬಿಟ್ಟು ಮತ್ತಿನ್ನಷ್ಟು ಸಾಲ ಮಾಡ್ತಿದ್ರ ಮದನ್? ನಿಂತ್ಕೊಳ್ಳಿ ಮದನ್.
ಹೋಗ್ಲಿ ಬಿಡು ದಿವ್ಯಾ, ನಿನ್ನ ಮದನ್ನು ಇನ್ನೂ ಸ್ವಲ್ಪ ಸಾಲ ಮಾಡಿ ಇನ್ನೂ ಜಾಸ್ತಿ ದುಡಿತಾನೆ. ಹ್ಞೂ, ಏನು ಯೋಚನೆ ಮಾಡಬೇಡ, ಹೋಗು ಆರಾಮಾಗಿ ತಿಂಡಿ ತಿಂದು ಮಲ್ಕೋ ಹೋಗಿ ಹೋಗಿ.
ಚಂದ್ರು, ಇದು ತುಂಬಾ ಅತಿ ಆಯ್ತು. ನಮ್ ಸಂಸಾರದ ವಿಷಯ ನಿಮ್ಗ್ಯಾಕೆ? ಸುಮ್ನೆ ಹೋಗ್ತಾ ಇರಿ. ಏ ಕವಿತಾ, ನೀನ್ ಹಂಗ್ ಅಲ್ಕಿಸಿತಾ ಇದೆಯಲ್ಲ ನೋಡ್ಕೊಂಡು, ಇನ್ನೊಬ್ರು ಸಂಸಾರ ಹಾಳಾಗ್ತಿದ್ರೆ ನಿಮ್ಗೆ ಖುಷಿ ಅಲ್ವಾ? ಓಹೋ, ನನ್ ಗಂಡನ್ನ ಇಲ್ಲದೆಲ್ಲನ ತಲೆ ಕೆಡ್ಸಿ ಆ ಹಿಂದ್ ಬಂದು ನನ್ ಸಂಸಾರ ಹಾಳ್ ಮಾಡ್ದಳು ನೀನು. ಈಗ ನೀನ್ ನನಗ್ ಬುದ್ಧಿ ಹೇಳ್ತಾ ಇದ್ಯಾ? ಹೋಗೇ ಹೋಗು ಸುಮ್ನ. ಹಾ, ಅದಕ್ಕೆ ಮತ್ತೆ ಹೇಳೋದು, ಕಾಲ ಒಂದೇ ಸಮನ ಇರಲ್ಲ, ಮೇಲಿದ್ದವ್ರು ಕೆಳಗ್ ಬರ್ಬೇಕು, ಮೇ ಕೆಳಗಿದ್ದವ್ರು ಮೇಲಕ್ ಬರ್ಬೇಕು ಅಂತಾನ. ಹಾ, ನೋಡ್ದಾ, ಅವತ್ತು ಮೆರಿತಿದ್ದಲ್ಲ ನನ್ ಗಂಡನ್ ಕಾಲ್ ಕುಂಟಾಗಿದೆ ಅಂತೇಳಿ ಕುಂಟನ್ ಕಟ್ಕೊಂಡು ಅನ್ಭವಿಸು ಅಂತಾನ. ಹಾ, ಈಗ ಗೊತ್ತಾಯ್ತಾ ದುಡ್ಡು ನಿಂದೆ ಹೋದ್ರೆ ಏನಾಗುತ್ತೆ ಅಂತಾನ? ಹಾ, ಇದೇ ಗತಿ. ಪ್ರೀತಿ ವಿಶ್ವಾಸ ಇದ್ರೆ ಮಾತ್ರನ ಸಾಯತಕ್ಕನ ಸಂಸಾರ ಚೆನ್ನಾಗಿರೋದು. ಹಾ, ನಿನ್ನಂಗೆ ದುಡ್ಡಿನ ದುರಾಸೆ ಇದ್ರೆ ಯಾವ ಸಂಸಾರನೂ ಉಳಿಯಲ್ಲ. ಏ ನೋಡೆ ಕವಿತಾ, ಅಲ್ಲ ಓದಿರೋದು ಬರೀ ಸೆಕೆಂಡ್ ಪಿ ಯು ಸಿ, ನಿನ್ನ ಹತ್ರ ನಾನು ಡಿಗ್ರಿ ಓದಿರೋ, ಮಾಸ್ಟರ್ ಡಿಗ್ರಿ ಮಾಡಿರೋ ನಾನು ಬುದ್ಧಿ ಹೇಳ್ಸ್ಕೋಬೇಕಾಗಿಲ್ಲ. ನನಗೆ ಗೊತ್ತಿದೆ ನನ್ನ ಸಂಸಾರ ಹೆಂಗ್ ಸರಿ ಮಾಡ್ಕೋಬೇಕು ಅಂತನ. ನೀನೇನ್ ಬುದ್ಧಿ ಹೇಳಕ್ ಬರ್ಬೇಡ, ತೊಲಗ್ರಿ ಇಲ್ಲಿಂದನ ಮೊದ್ಲು ನೀವಿಬ್ರು.
ದಿವ್ಯಾ, ಅವಳು ಬರೀ ಸೆಕೆಂಡ್ ಪಿ ಯು ಸಿ ಓದಿರ್ಬೋದು, ಆದರೆ ಜೀವನದಲ್ಲಿ ಹೆಂಗಿರ್ಬೇಕು ಅಂತನ ಚೆನ್ನಾಗಿ ಕಲ್ತ್ಕೊಂಡಿದ್ದಾಳೆ. ನನ್ನ ಹೆಂಡತಿ ಆಗಕ್ಕೆ ಇವಳು ಮಾತ್ರ ಲಾಯಕ್ಕು. ಆದರೆ ನನಗೆ ಬುದ್ಧಿ ಇಲ್ದೇನೆ ಯಾವಾಗ ನಿನ್ನ ಜೊತೆಗೆ ನಿನ್ನಿಂದೆ ಬಂದಿದ್ದೆ. ಹಾಂ, ಈಗ ಗೊತ್ತಾಗ್ತಿದೆ ಯಾರು ಎಷ್ಟು ಬುದ್ಧಿವಂತರು ಅಂತನ. ಹಾಂ, ಬಾ ಕವಿತಾ, ಹೋಗೋಣ, ಅನುಭವಿಸ್ಲಿ ಮಾಡಿರೋ ಕರ್ಮ. <laughs>
ಛೇ, ಈ ಮದನ್ನಿಂದನ ನಾನು ಎಷ್ಟು ಅವಮಾನ ಅನುಭವಿಸ್ಬೇಕಾಯ್ತು, ಈ ಚಂದ್ರು ಮತ್ತೆ ಈ ಕವಿತನಿಂದನ. ಥು, ಯಾರೆದುರಿಗೆ ನಾನು ಚೆನ್ನಾಗಿ ಜೀವನ ಮಾಡಬೇಕು, ಅವ್ರಿಗೆ ನಮ್ ಜಾಸ್ತಿ ದುಡ್ಡು ಸಂಪಾದನೆ ಮಾಡಿ ಶ್ರೀಮಂತಲಾಗಿರ್ಬೇಕು ಅಂತ ಏ- ಎಷ್ಟು ಆಸೆ ಇಟ್ಕೊಂಡಿದ್ದೆ. ಆದರೆ ಈ ನನ್ನ ಗಂಡ ಸಾಲ ಮಾಡಿ ಬೆಟ್ಟಿಂಗು ಅದು ಇದು ಅಂತ ಹೇಳಿ ಎಲ್ಲ ಹಾಳು ಮಾಡ್ತಾ ಇದ್ದಾನೆ. ಅಯ್ಯೋ, ನಾನು ಏನು ಮಾಡ್ಲಪ್ಪ ದೇವ್ರೆ, ಈಗ ಏನು ಮಾಡಲಿ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.